ಹಾಂ.
ಪಾಪ ನಿಮ್ಮ ನಿಮ್ಮ ಮುಖ ತೋರಿಸಿ. ಟಾಪ್ ಮಾಡೋದು ಮತ್ತೆ.
ಸ್ಕ್ಯಾನಿಂಗ್ ಮಾಡಬೇಕಾದ್ರೆ ಟೆನ್ ಮಿನಿಟ್ಸ್ ತೊಗೊಂಡ್ರು, ಏಕೆಂದರೆ ಪಾಪುದು ಮೂಮೆಂಟೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ. ನಾನು ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೇನೆ ಕ್ಲಿಕ್ ಮಾಡಿ. ಇವತ್ತು ಟೈಮು ಆಲ್ರೆಡಿ ಐದು ಕಾಲಾಗಿದೆ ಸಂಜೆ.
ಜಾಲಿ ಜಾಲಿ ಎಲ್ಲ ಜಾಲಿ.
ಇವಾಗ ರೆಡಿ ಆಗಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಚೆಕಪ್ಗೆ ಹೋಗ್ತಾ ಇರೋದು.
ಹಾಸ್ಪಿಟಲ್ಲು.
ಚೆಕಪ್ಗೆ ಹೋಗ್ತಾ ಇದ್ದೀವಿ. ಯಾಕೆ ಈವ್ನಿಂಗಲ್ಲಿ ಹೋಗ್ತಾ ಇರೋದು ಅಂತಂದರೆ, ನನಗೆ ಈವ್ನಿಂಗಲ್ಲೇ ಇವಾಗ ಡಾಕ್ಟ್ರು ಅಪಾಯಿಂಟ್ಮೆಂಟ್ ಕೊಟ್ಟಿರೋದು. ಸೊ ಹಾಗಾಗಿ ಈವ್ನಿಂಗಲ್ಲಿ ಹೋಗ್ತಾ ಇದ್ದೀನಿ. ಇವತ್ತೇ ಏನಾದರೂ ಸ್ಕ್ಯಾನಿಂಗ್ ಆದರೆ ಇವತ್ತೇ ಮಾಡಿಸ್ತೀನಿ, ಇಲ್ಲಾಂದರೆ ನಾಳೆ ಮಾಡಿಸ್ತೀನಿ. ಸೊ ನಾಳೆದು ಕೂಡ ವೀಡಿಯೋ ಇಲ್ಲಿಗೆ ಆದರೆ ಆ್ಯಡ್ ಮಾಡ್ತೀನಿ, ಇಲ್ಲ ಸಪ್ರೇಟಾಗಿ ಅದನ್ನು ಕೂಡ ಬೇರೆ ವ್ಲಾಗಾಗಿ ಮಾಡ್ತೀನಿ.
I friends
ಬನ್ನಿ ಇವಾಗ ಹೊರಡ್ತೀವಿ.
I friends, ನಾನು ಇದು ಅಪ್ಪ.
ಹಾಂ.
ಪಾಪ ನಿಮ್ಮ ನಿಮ್ಮ ಮುಖ ತೋರಿಸಿ. ಪಾಪ ನಿಮ್ಮ ಮುಖ ತೋರಿಸಿ. ಪಾಪ ನಿಮ್ಮ ಮುಖ ತೋರಿಸಿ ಇಲ್ಲಿ ಒಂದ್ಸಲಿ ಚೆನ್ನ.
ಈ ವಿಡಿಯೋ ಎಲ್ಲ ನನ್ನ ಮಗ ಮಾಡಿರೋದು. ಅವನಿಗೆ ಬೇಜಾರಾಗೋದು ಬೇಡ ಅಂತ ಕಂಟಿನ್ಯೂ ಮಾಡಿದ್ದೀನಿ. ಒಂಥರ ಚೆನ್ನಾಗಿ ಮಾಡಿದ್ದಾನೆ ಅಲ್ವಾ, ಕ್ಯೂಟ್ ಕ್ಯೂಟಾಗಿ. ಸೊ ಹಾಗಾಗಿ ಆ್ಯಡ್ ಮಾಡಿದ್ದೀನಿ. ಅಂದರೆ ಚೆಕಪ್ಗೆ ಅಂತ ತಾಯಿ ಕಾರ್ಡು ಮತ್ತು ಲಾಸ್ಟು ಮಂತಲ್ಲಿ ಮಾಡಿಸಿದ್ನಲ್ಲ ಸ್ಕ್ಯಾನಿಂಗ್ ರಿಪೋರ್ಟು, ಅದನ್ನೆಲ್ಲ ಒಂದು ಕವರ್ಗೆ ಹಾಕೋತಾ ಇದ್ದೆ ಎಲ್ಲ. ಆಮೇಲೆ ಟ್ಯಾಬ್ಲೆಟ್ಗಳು ಕೂಡ ನಾನು ತೊಗೊಂಡು ಅದ್ರ ಸ್ಲಿಪ್ಗಳೆಲ್ಲ ಒಂದೇ ಕಡೆಯೇ, ಅಂದರೆ ಬ್ಯಾಗ್ ಒಳಗಡೆನೇ ಇಟ್ಟಿದ್ದೆ, ಅದನ್ನೆಲ್ಲ ತೆಗ್ದಿಡ್ತಾ ಇದ್ದೆ.
ನೋಡಿ, ಇದೊಂದು ಪಾನ್ ಕಾರು.
ಟೈಮು ಐದು ಇಪ್ಪತ್ತಾಗಿದೆ, ಇವಾಗ ಹೊರಡ್ತೀವಿ ಬನ್ನಿ.
ಇದನ್ನೇ ಇಲ್ಲಿ ಬಂದ್ ನೋಡಿ.
ನಾನೆಲ್ಲ ಹಾಟ್ಸ್ಪಾಟ್ ಆನ್ ಮಾಡ್ಕೊಂಡಿದ್ದಾನು. ನಮ್ಮ ಹಿತು ಕರ್ಕೊಬಂದರೆ ಇದೊಂದು ಗೋಳು ನಮಗೆ ಸುಮ್ಮನೆ.
ಈಗ ನೋಡೋದ ಪಾಪ. ಟಾಪ್ ಮಾಡೋದು ಮತ್ತೆ.
ಫೈನಲಿ ಚೆಕಪ್ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀನಿ. ಅಂದರೆ ಇವತ್ತು ಸ್ಕ್ಯಾನಿಂಗ್ ಬೇಡ, ನಾಳೆ ಮಾಡಿಸಿ ಅಂತ ಹೇಳ್ಬಿಟ್ಟು ಸ್ಕ್ಯಾನಿಂಗ್ ಬರ್ಕೊಟ್ರು. ಆ್ಯಕ್ಚುಲಿ ನಂದು ಸಿಸರಿನ್ ಆಗಿರೋದ್ರಿಂದ ಈ ಸಲ ನನಗೆ ಹಾರ್ಟ್ ಕೂಡ ಸ್ಕ್ಯಾನ್ ಮಾಡಬೇಕು ಅಂತ ಹೇಳಿದರು. ತುಂಬಾ ಗಾಬರಿ ಆಗ್ಬಿಟ್ಟಿತ್ತು ನನಗಂತೂ. ಯಾಕಂದರೆ ಲಾಸ್ಟು ಮಂತಲ್ಲಿ ಒಬ್ರದ್ದು ಸಿ ಸೆಕ್ಷನ್ ಆಯ್ತಂತೆ, ಅವ್ರಿಗೆ ಡೆಲ್ವರಿ ಟೈಮಲ್ಲಿ ಹಾರ್ಟಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತಂತೆ. ಆಮೇಲೆ ಕರ್ಕೊಂಡೋಗಿ ಸ್ಕ್ಯಾನ್ ಎಲ್ಲ ಮಾಡಿಸಿದಾಗ ಹಾರ್ಟಲ್ಲಿ ಬ್ಲ್ಯಾಕ್ ಆಗಿಬಿಟ್ಟಿತ್ತಂತೆ. ಸೊ ಆ ಥರ ನಿಮಗೆ ಆಗೋದು ಬೇಡಕ್ಕಪ್ಪ, ಫಸ್ಟೇ ಮಾಡಿಸ್ಕೊಬಿಡಿ ಅಂತ ಹೇಳ್ಬಿಟ್ಟು ಬರ್ಕೊಟ್ಟಿದ್ರು. ನೋಡಿ, ಈ ಕಾಲುಂಗುರ ಬಂದು ನಾನು ಇವಾಗ ತೊಗೊಂಡಿದ್ದು, ಐದು ಸುತ್ತನ್ನು ತೊಗೊಂಡೆ. ಒಂಥರ ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು ಸ್ವಲ್ಪ ದೊಡ್ಡ ಸೈಜೇ ತೊಗೊಂಡೆ, ಯಾಕೆಂದರೆ ಡೆಲಿವರಿ ಟೈಮಲ್ಲೆಲ್ಲ ತೆಗಿಬೇಕಲ್ವ. ಸೊ ಹಾಗಾಗಿ ನಾನು ಸ್ವಲ್ಪ ದೊಡ್ಡದಾಗಿರೋದೇ ತಗೊಂಡೆ. ಚೆನ್ನಾಗಿದೆಯಾ? ಮತ್ತು ಈ ವಿಡಿಯೋ ಬಂದು ನೆಕ್ಸ್ಟ್ ಡೇದು, ನಾನು ನಂಜನಗೂಡಿಗೆ ಹೋಗಿದ್ದು ಸ್ಕ್ಯಾನಿಂಗ್ ಮಾಡ್ಸೋಕ್ಕೆ ಅಂತ. ಸೊ ಹಾಗಾಗಿ ರಾಖಿಯವರು ಬಂದಿರಲಿಲ್ಲ. ನಮ್ಮಪ್ಪ ಬಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರು, ಟೈಮ್ ಆಗಿಬಿಟ್ಟಿತ್ತು ಅಂತ ಹೇಳಿ ಅವ್ರು ಹೋಗಿ ನನ್ನ ತಮ್ಮನ ಕಳಿಸ್ಕೊಟ್ರು. ಅವ್ನು ಬರೋ ಅಷ್ಟರಲ್ಲಿ ನಾನು ಸ್ಕ್ಯಾನಿಂಗ್ ಎಲ್ಲ ಮುಗಿಸ್ಕೊಂಡು ಕೂತಿದ್ದೆ. ಬ್ಲಡ್ ಟೆಸ್ಟು ಮತ್ತು ಸ್ಕ್ಯಾನಿಂಗು ಎರಡೂ ಆಗಿತ್ತು. ಬಟ್ ಇಲ್ಲಿ ಹಾರ್ಟ್ದು ಸ್ಕ್ಯಾನಿಂಗ್ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ತಿಂಗಳು ಮಾಡಿಸ್ಕೊಳ್ಳೋರಿ ಅಂತ ಹೇಳಿದ್ರು. ಓಕೆ ಅಂತ ಹೇಳಿ ಸ್ಕ್ಯಾನಿಂಗ್ ಎಲ್ಲ ಮುಗಿಸ್ಕೊಂಡು ಹಾಗೆ ಹೊಟ್ಟೆ ಕೂಡ ಹಸಿತಾಯಿತು. ಹಾಗೆ ನಂಜನಗೂಡಲ್ಲಿ ಫುಡ್ ಪಿಝಾದಲ್ಲಿ ಬಿರಿಯಾನಿ ಮತ್ತು ಕಬಾಬ್ ತಗೊಂಡು ಇಬ್ಬರು ತಿಂದ್ಕೊಂಡು, ಸರಿ ಆಯಿತು ಬಕ್ಕ ನಾನೇ ಬಿಟ್ಕೊಡ್ತೀನಿ ಅಂತ ಹೇಳಿ ಅವನೇ ನನ್ನ ಮನೆಗೆ ಕರ್ಕೊಂಡು ಬಂದ. ತುಂಬಾ ಮೋಡ ಇತ್ತು, ಮಧ್ಯ ಮಧ್ಯೆ ಮಳೆ ಕೂಡ ಬರ್ತಾಯಿತ್ತು. ಅಯ್ಯಪ್ಪ, ನಿಜ ಮಳೆಯಲ್ಲಂತೂ ಈ ಗಾಡೀಲಂತೂ ಹೋಗೋಕ್ಕಾಗಲ್ಲ. ಬೇಕಾದ್ರೆ ಬಸ್ಸಲ್ಲಿ ಟ್ರಾವೆಲ್ ಮಾಡ್ಬೋದು, ಗಾಡೀಲಂತೂ ನಿಜ ಸೇಫಲ್ಲ. ಮಳೆ ಬಂತು ಅಂದರೆ ಒಂದು ಮರದ ಹತ್ರನೂ ನಿಂತ್ಕೊಳ್ಳೋಕೆ ಭಯ, ಅದರಲ್ಲೂ ಈ ಟೈಮಲ್ಲಂತೂ. ಅವನಂತೂ ಹೆಲ್ಮೆಟ್ಟು ಕೂಡ ನನಗೆ ಕೊಟ್ಬಿಟ್ಟ, ನೀನೇ ಹಾಕೋ, ನನಗೇನು ಬೇಡ, ನೀ ಸೇಫಾಗಿ ಕೂತ್ಕೋ ಅಂತ ಹೇಳಿ. ನಿಜವಾಗ್ಲೂ ನನ್ನ ತಮ್ಮ ಒಬ್ಬ ಅಣ್ಣನ ಥರ ಟ್ರೀಟ್ ಮಾಡೋದು. ಅವನು ನಮಗೆ ಅಣ್ಣ ಆಗಬೇಕಾಗಿತ್ತು, ಆ್ಯಕ್ಚುಲಿ ತಮ್ಮ ಆಗಿ ಹುಟ್ಟಿದ್ದಾನೆ. ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ನೋಡ್ಕೋತಾನೆ, ತುಂಬ ಕೇರ್ ಮಾಡ್ತಾನೆ. ನಮಗೆ ನಮ್ಮ ತಂದೆಗಿಂತ ನನ್ನ ತಮ್ಮನೇ ನಿಜವಾಗ್ಲೂ ತಂದೆ ಪ್ರೀತಿನ ತೋರಿಸೋದು. ಅವನೇ ಅಣ್ಣ ಆಗಿ ಹುಟ್ಟಬೇಕಾಗಿತ್ತು ಅಂತ ಅನಿಸುತ್ತೆ. ಅವನ ಭವಿಷ್ಯ ತುಂಬ ಚೆನ್ನಾಗಿರಲಿ.
ಹಾಗೆ ಅಷ್ಟರಲ್ಲಿ ನಾವು ಬರೋ ಅಷ್ಟರಲ್ಲಿ ಒಂದು ಪಾರ್ಸಲ್ ಕೂಡ ಬಂದಿತ್ತು. ಇದನ್ನು ಕರ್ಕೊಂಡೋಗಿರಲಿಲ್ಲ, ಸ್ಕೂಲಿಗೆ ಕಳಿಸ್ಬಿಟ್ಟು ಹೋಗಿದ್ದೆ. ಆಮೇಲೆ ನಮ್ಮ ಅಕ್ಕನ ಮನೇಲಿ ಇದ್ದ, ಹಾಗೆ ಹೋಗಿ ಅವನನ್ನು ಕರ್ಕೊಂಡು ಮನೆಗೆ ಬಂದ್ವಿ. ಇದು ಬಂದು ಸ್ಯಾರಿ ಕವರ್ ಕ್ಲಾತು, ತುಂಬಾ ಚೆನ್ನಾಗಿ ಬಂದಿದೆ. ನಾನು ಆಲ್ರೆಡಿ ಇದನ್ನು ಮೀಶೋ ಮೀಶೋದಲ್ಲಿ ತರಿಸಿ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಕೂಡ ಮಾಡಿದ್ದೀನಿ. ನಿಮಗೇನಾದರೂ ಇದ್ರದ್ದು ಲಿಂಕ್ ಬೇಕು ಅಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಲಿಂಕ್ ಅಂತ ಟೈಪ್ ಮಾಡಿ ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ. ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಇದು. ನಾನು ತುಂಬ ದಿನದಿಂದ ತೊಗೋಬೇಕು ತೊಗೋಬೇಕು ಅಂತ ಹೇಳಿ ತೊಗೊಳಕ್ಕೆ ಆಗಿರಲಿಲ್ಲ. ಇದ್ರದ್ದು ಪ್ರೈಸ್ ಅಮೌಂಟ್ ಕೂಡ ಒನ್ ಸೆವೆಂಟಿ ರುಪೀಸ್ ಅಷ್ಟೇ. ಸಿಕ್ಸ್ ಪೀಸಸ್ ಬರುತ್ತೆ. ತುಂಬ ಸ್ಯಾರಿನ ನಾವು ಹಾಕಿಟ್ಕೋಬೋದು. ಇದರಲ್ಲಿ ಆರು ಪೀಸ್ ಬಂದಿರೋದ್ರಿಂದ ನಾನು ಒಂದು ಪೀಸಲ್ಲಿ ತುಂಬ ಗ್ರ್ಯಾಂಡ್ ಸ್ಯಾರಿಗಳನ್ನಿಟ್ಟಿದ್ದೀನಿ, ಇನ್ನೊಂದು ಕವರಲ್ಲಿ ಸಿಂಪಲ್ ಸ್ಯಾರಿ ಇಟ್ಟಿದ್ದೀನಿ, ಮತ್ತೊಂದು ಕವರಲ್ಲಿ ಆರ್ಡಿನರಿ ಸ್ಯಾರಿ ಬರುತ್ತಲ್ಲ ಆ ಥರ ಸ್ಯಾರಿಗಳನ್ನ ಇಟ್ಕೊಂಡಿದ್ದೀನಿ. ಇನ್ನೂ ಮೂರು ಪೀಸ್ ಎಕ್ಸ್ಟ್ರಾ ನನಗೆ ಉಳ್ಕೋತು. ಅದರಲ್ಲಿ ಒಂದರಲ್ಲಿ ನನ್ನ ಮಗ ಕೂಡ ನಂದು ಹಾಕಮ್ಮ ಅಂತ ಹೇಳ್ತಾ ಇದ್ದ, ಅವನದು ಒಂದೇ ಕವರ್ಗೆ ಆ್ಯಡ್ ಆಯಿತು. ಇನ್ನೆರಡು ಕವರ್ ಇತ್ತಲ್ಲ, ನಮ್ಮ ರಾಖಿಯವ್ರದ್ದು ಪ್ಯಾಂಟು ಒಂದು ಕವರಲ್ಲಿ, ಮತ್ತು ಇನ್ನೊಂದು ಕವರಲ್ಲಿ ಅವ್ರದ್ದು ಶರ್ಟ್ಗಳನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಹಾಕಿದ್ದೀನಿ. ಮತ್ತು ಬೀರುಲು ಕೂಡ ತುಂಬಾ ಜಾಗ ಕೂಡ ಸೇವ್ ಆಗುತ್ತೆ ನಮಗೆ. ಇನ್ನು ಬೇರೆ ಬೇರೆ ಪ್ರಾಡಕ್ಟ್ಗಳನ್ನೂ ಅಲ್ಲಿ ನಾವು ಸೇವ್ ಮಾಡ್ಕೋಬೋದು. ಅದೇ ನಾವು ನೀಟಾಗಿ ಬೀರುಲೇ ಜೋಡಿಸಿಟ್ಕೊಂಡಾಗ ಸಾಕಾಗೋದೇ ಇಲ್ಲ ಜಾಗ. ಬಟ್ ಇಲ್ಲಿ ಇದಲ್ಲದೆ ನಾವು ಬೇರೆ ಪ್ರಾಡಕ್ಟ್ಗಳನ್ನೂ ಕೂಡ ಅಲ್ಲಿ ಇಟ್ಕೋಬೋದು, ಅಷ್ಟು ಚೆನ್ನಾಗಿದೆ. ನೀವು ಕೂಡ ಬೇಕು ಅಂದರೆ ಕಮೆಂಟ್ ಮಾಡಿ. ಹಾಸ್ಪಿಟ್ಲಿದೆಲ್ಲ ಮುಗೀತು, ಅದನ್ನೆಲ್ಲ ತೆಗ್ದಾಕಿ ಮೈಂಡ್ ಸ್ವಲ್ಪ ರಿಲೀಫ್ ಮಾಡ್ಕೊಳ್ಳೋಣ ಅಂತ ನಾವು ಹೊರಟಿದ್ದೆ ಸು ಫ್ರಮ್ ಸೋ. ಸೊ ಆ ಮೂವಿಗೆ ನಾನು ಹೋಗಲೇಬೇಕು ಅಂತ ಅಂದ್ಕೊಂಡು ಹೊರಟಿದ್ದು. ಇದು ನನ್ನ ಬಯಕೆ ಅಂತಲೂ ಕೂಡ ಹೇಳ್ಕೊಬೋದು. ಏಕೆಂದರೆ ಇನ್ಸ್ಟಾಗ್ರಾಮಲ್ಲಿ ನಾನು ಸ್ಕ್ರೋಲ್ ಮಾಡಬೇಕಾದ್ರೆ ಆ ವಿಡಿಯೋನ ನೋಡಿದ್ದೆ, ತುಂಬಾ ಇಷ್ಟ ಆಗಿತ್ತು. ಒಬ್ಬರು ಸೀಟಲ್ಲಿ ಕೂತ್ಕೊಂಡು ತುಂಬಾ ಎಷ್ಟು ಚೆನ್ನಾಗಿ ನಗ್ತಾಯಿದ್ರು ಅಂದರೆ ನಾನು ಆ ಥರ ನಗಬೇಕು, ಖುಷಿ ಖುಷಿಯಾಗಿರಬೇಕು ಅನ್ನೋದಕ್ಕೋಸ್ಕರ ಹೊರಟಿದ್ದು. ಆದ್ರೂ ತುಂಬಾ ಚೆನ್ನಾಗಿದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಫೈನಲಿ ರೆಡಿಯಾಗಿ ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಅಕ್ಕ ಮತ್ತು ನನ್ನ ಮಗ ಇಷ್ಟು ಜನನೂ ಹೊರಟಿದ್ವಿ. ಆ್ಯಕ್ಚುಲಿ ನಾವು ಸಂಗಮ್ ಥಿಯೇಟರ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಅಲ್ಲಿ ಫ್ಯಾಮಿಲಿ ಎಲ್ಲ ಹೋದರೆ ಚೆನ್ನಾಗಿರಲ್ಲ ಅಂತ ಹೇಳಿ ಮಾಲ್ ಆಫ್ ಮೈಸೂರಿಗೆ ಹೋದ್ವಿ. ಅಲ್ಲಿ ಐನಾಕ್ಸಲ್ಲಿ ಹೋಗಿದ್ದು. ರಾಖಿ ಅವರು ಟಿಕೆಟ್ ತೊಗೋತಾಯಿದ್ರು. ಸೊ ಹಾಗಾಗಿ ನಾನು ನಮ್ಮ ಅಕ್ಕ ಇಬ್ಬರೂ ಒಂದು ಸೆಲ್ಫಿ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಹಾಗೆ ಒಂದೆರಡು ಫೋಟೋಗೆ ಪೋಸ್ ಕೊಟ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೆ. ನನ್ನ ಮಗ ಅಂತೂ ಬಂದರು ಬಂದರು ಭಾವ ಬಂದರು ಅಂತ ಹೇಳ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದ. ಅವನಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿತ್ತು. ಒಂದು ಕುತೂಹಲ ಏನು ಅಂದರೆ, ಲಾಸ್ಟ್ ಟೈಮು ಮಂಜವ್ರ ಜೊತೆ ಹೋಗಿದ್ದಾಗ ತುಂಬ ಎಂಜಾಯ್ ಮಾಡ್ಕೊಂಡು ನೋಡಿದ, ಅದೇ ಥರನೇ ನೋಡ್ಬೋದು ಅನ್ನೋ ಒಂದು ಕುರುಡು ನಂಬಿಕೆಯಲ್ಲಿ ನನ್ನ ಮಗನ ನನ್ನ ಮಗನ್ನ ಕರ್ಕೊಂಡೋದೆ. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಅವ್ನು ಕೊಡೋ ರೋದನೆ ಹೇಗಿರುತ್ತೆ ಅಂತ. ನೀವು ಕೂಡ ನೋಡಬೇಕು ಅಂದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಫೈನಲಿ ಹೋದ್ವಿ. ಅಂದರೆ ನಮಗೆ ಕಾರ್ನರ್ ಸೀಟೇ ಸಿಕ್ಕಿತ್ತು. ಆ್ಯಕ್ಚುಲಿ ಎಲ್ಲರೂ ಹೇಳ್ತಾಯಿದ್ರು ಫೈವ್ ಮಂತ್ ಆದಮೇಲೆ ಮೂವಿಗೆಲ್ಲ ಹೋಗೋದು, ಟ್ರಾವೆಲ್ ಮಾಡೋದು ಇದೆಲ್ಲ ಸೇಫ್ ಅಲ್ಲ ಅಂತ. ಬಟ್ ಆದರೆ ಬೈಕೆ ಅಂತ ಬಂದಮೇಲೆ ಅದನ್ನ ನಾವು ಫುಲ್ಫಿಲ್ ಮಾಡ್ಕೋಬೇಕಲ್ವ, ಇಲ್ಲ ಅಂತಂದರೆ ಅದು ಡೆಲಿವರಿ ಟೈಮ್ಗೆ ನಮಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಇಲ್ಲ, ನಾನು ಸೇಫಾಗಿರ್ತೀನಿ, ನನ್ನ ಜವಾಬ್ದಾರಿ ಅಂತ ಹೇಳಿ ರಾಖಿಯವ್ರನ್ನ ಒಪ್ಪಿಸಿ ಹೊರಟಿದ್ವಿ. ಆ್ಯಕ್ಚುಲಿ ಹೇಗೋ ಏನೋ ಅಂತಲೂ ಕೂಡ ನನಗೂ ಸ್ವಲ್ಪ ಒಳ್ಳೊಳಗೆ ಭಯನೂ ಇತ್ತು. ಬಟ್ ನಿಜ ಯಾವುದೇ ಥರ ಆ ಮೂವಿ ಹಾರರ್ ಮೂವಿ ಆಗಿದ್ರೆ ಸ್ವಲ್ಪ ಭಯ ಆಗ್ಬೋದಾಗಿತ್ತೇನೋ. ಆಮೇಲೆ ಈ ಮೂವಿಲಿ ಯಾವುದೇ ಥರ ಜಾಸ್ತಿ ಸೌಂಡ್ ಎಫೆಕ್ಟು ಇಲ್ಲ, ಮ್ಯೂಸಿಕಲ್ಲಿ ಮಾತ್ರ ಅವಾಗವಾಗ ಇದಾಗುತ್ತೆ, ಅದು ಬಿಟ್ಟರೆ ಯಾವುದೇ ಥರ ಸೌಂಡ್ಸ್ ಇರಲ್ಲ. ಆಮೇಲೆ ಮಧ್ಯ ಮಧ್ಯೆ ಒಂದೊಂದು ಶಾಕಿಂಗ್ದು ಅಂದರೆ ಹಾರರ್ ಮೂವಿ ಥರ ಬಂದು ಬಂದು ಹೋಗುತ್ತೆ, ರಪ್ ರಪ್ ಅಂತ ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ಯಾವುದೇ ಥರ ಭಯ ಪಡೋ ಅಂಥ ಮೂವಿ ಅಂತೂ ಅಲ್ವೇ ಅಲ್ಲ. ಮೂವಿ ಅಂತೂ ನಿಜ ಹೇಳ್ತೀನಿ ಸಖತ್ತಾಗಿದೆ. ನಾನು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ನೋ ಅದೇ ಇತ್ತು. ಫೈನಲಿ ಮುಗಿಯೋ ತನಕನೂ ಎಷ್ಟು ಬೇಗ ಮುಗಿಯುತ್ತೆ ಅಂತ ಕೆಲವು ಒಂದೊಂದು ಮೂವಿ ಅನ್ನಿಸ್ಬಿಡುತ್ತೆ. ಬಟ್ ಈ ಮೂವಿ ಅಂತೂ ಮುಗ್ದಾಗ ಇಷ್ಟೇನಾ, ಮುಗ್ದೋಯ್ತಾ, ಇನ್ನೊಂದು ಸ್ವಲ್ಪ ಇರಬೇಕಿತ್ತಲ್ವಾ ಅಂತ ಅನ್ನಿಸ್ತಾಯಿತ್ತು. ಆ ಲೆವೆಲ್ಗೆ ನಮ್ಮನ್ನ ಮೂವಿ ಕರ್ಕೊಂಡೋಗಿತ್ತು. ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ. ಆ್ಯಕ್ಚುಲಿ ಆರು ಕಾಲ್ಗೆ ಹೋಗಿದ್ದು ನಾವು, ಆರು ಒಂಬತ್ತೂವರೆ ಒಂಬತ್ತು ಗಂಟೆಗೆ ಮುಗೀತು. ಮನೆಗೆ ಬಂದಾಗ ಒಂಬತ್ತುವರೆ ಆಗಿತ್ತು. ನನ್ನ ಮಗ ಅಂತೂ ನಮ್ಮ ರಾಖಿಯವ್ರನ್ನ ಮೂವಿ ನೋಡೋಕ್ಕೆ ಬಿಡಲಿಲ್ಲ. ಯಾಕಾರು ಕರ್ಕೊಂಡು ಹೋದ್ವೋ ಅನ್ನೋ ಥರ ಟಾರ್ಚರ್ ಕೊಟ್ಬಿಟ್ಟ. ನಮಗಂತೂ ತುಂಬಾ ಬೇಜಾರಾಗ್ಬಿಡ್ತು. ಅಂದರೆ ನಾನು ಮತ್ತು ನಮ್ಮ ಅಕ್ಕ ಅಂತೂ ಮೂವಿನ ಫುಲ್ಲಾಗಿ ನೋಡಿದ್ವಿ. ಬಟ್ ನಮ್ಮ ರಾಖಿಯವರೇ ಪಾಪ ನೋಡೋಕ್ಕಾಗಲಿಲ್ಲ. ಗೊತ್ತಲ್ಲ ಮಕ್ಳ ಹಿಂಸೆ, ವಾಶ್ರೂಮ್ಗೆ ಹೋಗಬೇಕು, ನೀರು ಕುಡಿಬೇಕು, ಪಾಪ್ಕಾರ್ನ್ ತಿನ್ನಬೇಕು, ಜ್ಯೂಸ್ ಬೇಕು, ಐಸ್ ಕ್ರೀಮ್ ಬೇಕು, ಇದೇ ರೋದನೆ. ಎದ್ದು ಎದ್ದು ಹೋಗೋದು, ಬಂದು ಬಂದು ಕೂತ್ಕೊಳ್ಳೋದು ಇದೇ ಆಯಿತು. ನನಗೆ ಈ ಮೂವಿಲಿ ಇವ್ರ ಕ್ಯಾರೆಕ್ಟ್ರು ತುಂಬಾ ಇಷ್ಟ ಆಯಿತು. ಸಖತ್ತಾಗಿದ್ದಾರೆ ಇವ್ರೂ. ರವಿ ಅಣ್ಣ ಅಂತ ಇವ್ರದ್ದು ಕ್ಯಾರೆಕ್ಟ್ರ್ ನೇಮ್ ಬಂದು. ಊರಲ್ಲಿ ಅಂದರೆ ಒಂದು ಏರಿಯಾದಲ್ಲಿ ಒಬ್ಬರು ಮುಖ್ಯಸ್ಥರು ಅಂತ ಇರ್ತಾರೆ ಅಲ್ವಾ, ಅವರು ಏರಿಯಾನ ಯಾವ ಥರ ಜವಾಬ್ದಾರಿಯಿಂದ ತಗೋತಾರೆ ಆ ಥರ ಇತ್ತು. ನನಗೆ ಆವಾಗ ನಮ್ಮ ಏರಿಯಾದಲ್ಲಿ ಒಬ್ಬರಿದ್ದಾರೆ, ಅವರೇ ನೆನಪಾಗ್ತಾ ಇದ್ದಿದ್ದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನ್ನ ಮಗ ಅಂತೂ ಅದೇ ಮ್ಯೂಸಿಕ್ ಟೈಮಲ್ಲೆಲ್ಲ ಅವನು ಕೂಡ ಎಂಜಾಯ್ ಮಾಡ್ತಾಯಿದ್ದ. ಫೈನಲಿ ಇಂಟರ್ವಲ್ ಟೈಮಲ್ಲಿ ಹೋಗಿ ಪಾಪ್ಕಾರ್ನ್ ತೆಗೆಸ್ಕೊಂಡು ಬಂದ. ಪಾಪ್ಕಾರ್ನ್ ತೆಗೆಸ್ಕೊಂಡು ಬಂದಮೇಲೆ ಮತ್ತೆ ನನಗೆ ಪೆಪ್ಸಿ ಬೇಕು ಅಂತ ಹಿಡ್ಕೊಂಡ. ಮತ್ತೆ ಒಂದು ಸಲ ಕರ್ಕೊಂಡೋದರು. ಸಾಕಪ್ಪ ಸಾಕು, ನಿಜ ಮಕ್ಕಳು ಕರ್ಕೊಂಡಂತೂ ಮೂವಿಗೆಲ್ಲ ಹೋಗಬೇಡಿ, ನಾವು ರೋದನೆ ಪಟ್ಟಿರೋದೇ ಸಾಕು. ಅಂದರೆ ಈ ಮೂವಿದು ವಾಯ್ಸು ಹಾಕಿದ್ರೆ ಕಾಪಿ ರೈಟ್ ಬರುತ್ತೆ, ಸೊ ಹಾಗಾಗಿ ಮ್ಯೂಟ್ ಮಾಡಿ ನಾನಿಲ್ಲಿ ವಾಯ್ಸ್ ಕೊಟ್ಟಿರೋದು. ನೀವು ಕೂಡ ಯಾರೆಲ್ಲ ಈ ಮೂವಿನ ನೋಡಿಲ್ಲ ಅವರು ಮೊದಲೋಗಿ ಫಸ್ಟ್ ನೋಡಿ. ಯಾರೆಲ್ಲ ನೋಡಿದ್ದೀರಾ ಅವರು ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಯಾವ ಸೀನ್ ಇಷ್ಟ ಆಯಿತು ಮತ್ತು ಯಾವ ಕ್ಯಾರೆಕ್ಟ್ರ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ನಿಜವಾಗ್ಲೂ ನಾನು ಅಂದ್ಕೊಂಡಿರೋ ಥರನೇ ನಾನು ಈ ಈ ಮೂವಿಲಿ ಎಂಜಾಯ್ ಮಾಡ್ಕೊಂಡು ಬಂದೆ. ನನಗಂತೂ ತುಂಬಾ ಖುಷಿಯಾಯಿತು. ಮೂವಿನೂ ಮುಗೀತು, ಇವಾಗ ಓಕೆ ಅಂತ ಹೊರಟಿದ್ವಿ. ಬಟ್ ಲಾಸ್ಟ್ ಸೀನ್ ಅಂತೂ ತುಂಬಾ ಬೇಜಾರಾಗುತ್ತೆ. ಒಂದು ಹೆಣ್ಮಗಳಿಗೆ ನ್ಯಾಯ ದೊರಕಿಸೋ ಅಂಥ ಮೂವಿ ತುಂಬಾ ಅವಾಗ ಒಂದು ಸ್ವಲ್ಪ ಎಮೋಷನಲ್ ಆಗಿಬಿಡ್ತೀವಿ. ರಿಪೋರ್ಟಲ್ಲಿ ಏನು ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಫೈನಲಿ ಫಸ್ಟು ನಾನು ಮಾಡಿಸಿದ್ದು ಬ್ಲಡ್ ಟೆಸ್ಟು. ಇದು ಬ್ಲಡ್ ರಿಪೋರ್ಟು ನಾರ್ಮಲ್ ಇದೆ ಅಂತ ಬಂದಿದೆ, ನಾರ್ಮಲ್ ರೇಂಜಲ್ಲಿದೆ ಅಂತ. ನೆಕ್ಸ್ಟ್ ಬಂದು ಇದು ಮಗುದು ಸ್ಕ್ಯಾನಿಂಗು ನೋಡಿ. ಪ್ಲೆಸೆಂಟಾ ಬಂದು ಫೌಂಡಲ್ ಆ್ಯಂಡ್ ರೈಟ್ ಲ್ಯಾಟರಲ್ ಅಂತ ಬಂದಿದೆ. ಅಪ್ಪರ್ ಸ್ಟೇಜ್ಮೆಂಟು ಗ್ರೇಡ್ ಅಂತೂ ಯಾವುದು ಅಂತ ಇನ್ನೂ ಗೊತ್ತಿಲ್ಲ. ಮತ್ತು ಹಾಗೆ ಪಾಪದು ಹಾರ್ಟ್ ಬೀಟ್ ಬಂದು ಒನ್ ಫಿಫ್ಟಿ ತ್ರೀ ಇದೆ. ಮತ್ತು ವೆಯ್ಟ್ ಕೂಡ ಫೋರ್ ಸೆವೆಂಟಿ ಸಿಕ್ಸ್ ಗ್ರಾಮ್ಸ್ ಇದೆ. ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದರು. ಅಂದರೆ ಹೋಗಿ ತೋರಿಸಿಲ್ಲ, ಹಾಗೆಯೇ ಫೋಟೋ ತೆಗ್ದ್ಬಿಟ್ಟು ಕಳಿಸಪ್ಪ ಅಂತ ಹೇಳಿದರು. ನೆಕ್ಸ್ಟ್ ಸಲ ಬಂದಾಗ ನೋಡ್ತೀನಿ ಅಂತ. ಸರಿ ಆಯಿತು ಅಂತ ಹೇಳಿ ಫೋಟೋ ತೆಗ್ದು ಕಳಿಸಿದೆ. ಓಕೆ ಅಂತ ಹೇಳಿ ನಾನು ನೆನ್ನೆ ಹೋಗಿದ್ದಾಗಲೇ ಟ್ಯಾಬ್ಲೆಟ್ ಕೊಟ್ಟಿದ್ದರು. ಮತ್ತು ಏನಾಯಿತು ಅಂದರೆ ಈ ಸಲ ಪಾಪುದು ಸ್ಕ್ಯಾನಿಂಗ್ ಮಾಡಬೇಕಾದ್ರೆ ಟೆನ್ ಮಿನಿಟ್ಸ್ ತೊಗೊಂಡ್ರು. ಏಕೆಂದರೆ ಪಾಪುದು ಮೂಮೆಂಟೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ನನ್ನ ಮತ್ತೆ ವಾಪಸ್ ಕಳಿಸಿ ವಾಕ್ ಮಾಡಿಸಿ ಒಂದು ಹತ್ತು ನಿಮಿಷ ವಾಕ್ ಮಾಡಿ ನಾನು ಆಮೇಲೆ ಮತ್ತೆ ಹೋಗಿ ಸ್ಕ್ಯಾನ್ ಮಾಡಿಸಿರೋದು ಇದು. ತುಂಬ ಅವಾಗಂತೂ ಗಾಬರಿನೇ ಆಗ್ಬಿಟ್ಟಿತ್ತು, ಏನಪ್ಪ ಅಂತ. ಏಕೆಂದರೆ ಫಸ್ಟ್ ಟೈಮ್ ಈ ಥರ ಆಗಿದ್ದು ನನಗೆ, ನನ್ನ ಮಗನದ್ರಲ್ಲೂ ಈ ಥರ ಆಗಿರಲಿಲ್ಲ. ಆಮೇಲೆ ಐದು ತಿಂಗಳಲ್ಲಿ ನೀರು ಕುಡಿಯೋ ಹಾಗಿರಲಿಲ್ಲ. ನಾನು ನೀರು ಒಂದು ಲೀಟ್ರಷ್ಟು ಕುಡಿದ್ಬಿಟ್ಟಿದ್ದೆ. ಹಾಗೂ ಹೋಗಿ ವಾಶ್ರೂಮ್ಗೆ ಹೋಗಿದ್ದೆ. ಬಟ್ ಏನು ಅಂತ ಗೊತ್ತಿಲ್ಲ, ಮಗುದು ಮೂಮೆಂಟ್ಸ್ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಿಟ್ರು. ತುಂಬಾ ಗಾಬರಿನೇ ಆಗ್ಬಿಟ್ಟಿತ್ತು. ಆಮೇಲೆ ಮತ್ತೆ ಒಂದು ಟೆನ್ ಮಿನಿಟ್ಸ್ ನಾನು ವಾಕೆಲ್ಲ ಮಾಡಿ ಹೋದಾಗ ಏನಿಲ್ಲ, ಚೆನ್ನಾಗಿದೆ, ಗಾಬರಿ ಮಾಡ್ಕೊಳ್ಳೋಕೆ ಹೋಗಬೇಡಿ ಅಂತ ಹೇಳಿದ್ರು.
ಏನೇ ಆಗಲಿ ಮಕ್ಕಳ ಬಗ್ಗೆ ಅಂತೂ ತುಂಬಾ ಕೇರ್ ಮಾಡಬೇಕು. ಈ ಟೈಮಲ್ಲಂತೂ ಚೆನ್ನಾಗಿ ತಿನ್ನಬೇಕು, ವಾಕ್ ಮಾಡಬೇಕು, ಆದಷ್ಟು ಹೆಲ್ತಿಯಾಗಿರಬೇಕು. ಬಟ್ ನಾವು ಕೇರ್ಲೆಸ್ ಮಾಡಿದ್ರೆ ಈ ಥರ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಕೂಡ ಸ್ಕ್ಯಾನಿಂಗ್ ಟೈಮಲ್ಲಾದರೂ ಅಷ್ಟೇ, ಬೇರೆ ಟೈಮಲ್ಲಾದರೂ ಅಷ್ಟೇ, ಟೈಮ್ ಟು ಟೈಮು ಕರೆಕ್ಟಾಗಿ ಊಟ ಮಾಡಿ, ನಿದ್ದೆ ಮಾಡಿ, ಆದಷ್ಟು ವಾಕ್ ಮಾಡಿ. ನೋಡಿ, ನಿಮಗೇನಾದರೂ ಅರ್ಥ ಆದರೆ ನನಗೂ ಕೂಡ ಹೇಳಿ. ಇವತ್ತಿಂದು ರಿಪೋರ್ಟ್ ಬಂದು ಇಷ್ಟೇ. ನೆಕ್ಸ್ಟು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.